ಭಾರತೀಯ ಸೇನೆಗೆ ವರದಾನವಾಗಿರುವ ಸ್ಕೈ ಸ್ಟ್ರೈಕರ್ ಸೂಸೈಡ್ ಡ್ರೋನ್ಗಳು. ಸ್ವದೇಶಿ ನಿರ್ಮಿತ ಸೂಸೈಡ್ ಡ್ರೋನ್ಗಳನ್ನು ಯಾರು ಎಲ್ಲಿ ತಯಾರಿಸಿದ್ದಾರೆ? ಸೈಲೆಂಟ್ ಕಿಲ್ಲರ್ ಸೂಸೈಡ್ ಡ್ರೋನ್ ವಿಶೇಷತೆಗಳೇನು? ಆಪರೇಷನ್ ಸಿಂದೂರ್ನಲ್ಲಿ ನಿಖರವಾದ ದಾಳಿಗಳನ್ನು ನಡೆಸಲು ಭಾರತವು ಸ್ಕೈ ಸ್ಟ್ರೈಕರ್ ಆತ್ಮಹತ್ಯಾ ಡ್ರೋನ್ಗಳನ್ನು ಬಳಸಿದ್ದು, ಇವು ಸ್ಥಳೀಯವಾಗಿ ನಿರ್ಮಿತವಾದವು ಎಂಬುದು ಮತ್ತೊಂದು ಹೆಮ್ಮೆಯ ವಿಚಾರ. ಇದು ಯುದ್ಧತಂತ್ರದ ಸಂದರ್ಭಗಳಲ್ಲಿ ದೀರ್ಘ ಶ್ರೇಣಿಯ ನಿಖರವಾದ ದಾಳಿಗಳಿಗಾಗಿ ತಯಾರಿಸಲಾದ ಒಂದು ಅಲೆದಾಡುವ ಯುದ್ಧ ಸಾಮಗ್ರಿಯಾಗಿದೆ. ಇಸ್ರೇಲ್ನ ಎಲ್ಬಿಟ್ ಸಿಸ್ಟಮ್ಸ್ನ ಬೆಂಬಲದೊಂದಿಗೆ ಬೆಂಗಳೂರಿನಲ್ಲಿ ಅದಾನಿ ಒಡೆತನದ ಆಲ್ಫಾ ಡಿಸೈನ್ ತಯಾರಿಸಿದ ಸ್ಕೈ ಸ್ಟ್ರೈಕರ್ ಡ್ರೋನ್ಗಳನ್ನು ಮೊದಲ ಬಾರಿಗೆ ಆಪರೇಷನ್ ಸಿಂದೂರ್ ಸಮಯದಲ್ಲಿ ಬಳಸಲಾಗಿದೆ. ಅಧಿಕೃತವಾಗಿ ಕಡಿಮೆ ವೆಚ್ಚದ ಮಿನಿಯೇಚರ್ ಸ್ಟಾರ್ಮ್ ಡ್ರೋನ್ ಅಥವಾ ಲಾಯ್ಟರಿಂಗ್ ಮ್ಯುನಿಷನ್ ಸಿಸ್ಟಮ್ ಎಂದು ಕರೆಯಲ್ಪಡುವ ಈ ಡ್ರೋನ್ಗಳನ್ನು ಅದರೊಳಗೆ ಅಳವಡಿಸಲಾದ ವಾರ್ಹೆಡ್ ಅನ್ನು ಬಳಸಿಕೊಂಡು ನಿರ್ವಾಹಕರು ಆಯ್ಕೆ ಮಾಡಿದ ಗುರಿಗಳನ್ನು ಹುಡುಕಲು ಮತ್ತು ನಾಶ ಮಾಡಲು ನಿರ್ಮಿಸಲಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಾಕಿಸ್ತಾನದ ಬಾಲಕೋಟ್ನಲ್ಲಿನ ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ದಾಳಿ ನಡೆಸಿದ ಬಳಿಕ ತುರ್ತು ಬಳಕೆಗೆಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸುಮಾರು ನೂರು ಡ್ರೋನ್ಗಳ ಖರೀದಿಗೆ ಆರ್ಡರ್ ನೀಡಲಾಗಿತ್ತು. ಸ್ಕೈ ಸ್ಟ್ರೈಕರ್ ವಿಶೇಷತೆಗಳು. ಸ್ಕೈ ಸ್ಟ್ರೈಕರ್ ಮಾನವರಹಿತ ವಿಮಾನದಂತೆ ಹಾರುತ್ತದೆ ಮತ್ತು ಕ್ಷಿಪಣಿಯಂತೆ ಹೊಡೆಯುತ್ತದೆ. ತನ್ನ ವಿದ್ಯುತ್ ಚಾಲಿತ ಪ್ರೊಪಲ್ಷನ್ ಮತ್ತು ಶಾಂತ ಹಾರಾಟದೊಂದಿಗೆ ಸ್ಕೈ ಸ್ಟ್ರೈಕರ್ ಗುಪ್ತ ಮತ್ತು ಲೋ ಲೆವೆಲ್ ಕಾರ್ಯಾಚರಣೆಗಳಿಗೆ ಸೂಕ್ತವಾಗಿದೆ. ಇದು ಐದು ಕೆಜಿ ಅಥವಾ ಹತ್ತು ಕೆಜಿ ಸ್ಫೋಟಕಗಳನ್ನು ತನ್ನೊಳಗೆ ಹೊತ್ತೊಯ್ದು ಗುರುತಿಸಲಾದ ಗುರಿಗಳನ್ನು ಪತ್ತೆ ಮಾಡಬಲ್ಲದು ಮತ್ತು ದಾಳಿ ಮಾಡಬಲ್ಲದು. ಪ್ರತಿಯೊಂದು ಡ್ರೋನ್ ಸ್ವಯಂ ನಿರ್ದೇಶಿತವಾಗಿದ್ದು ನೂರು ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ. ಸೈಲೆಂಟ್ ಆಗಿ ಕೆಲಸ ಮಾಡುವ ಇದು ಕಾರ್ಯಾಚರಣೆಯ ಸಮಯದಲ್ಲಿ ಕಡಿಮೆ ಎತ್ತರದಲ್ಲಿ ರಾಡಾರ್ ಅಡಿಯಲ್ಲೂ ಹಾರುವ ಸಾಮರ್ಥ್ಯವನ್ನು ಹೊಂದಿದೆ. ಬದಲಾಗಿರುವ ಆಧುನಿಕ ಯುದ್ಧ ತಂತ್ರಕ್ಕೆ ಪೂರಕವಾಗಿ ಈ ಡ್ರೋನ್ಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ನಿಖರವಾಗಿ ದಾಳಿಯನ್ನು ಗುರುತಿಸುವ ಈ ಡ್ರೋನ್ಗಳು ಕೊನೆ ಕ್ಷಣದವರೆಗೂ ಗುರಿ ಬದಲಾಯಿಸಲು ಅವಕಾಶ ನೀಡುತ್ತವೆ. ಇನ್ನೇನು ನಿರ್ದಿಷ್ಟ ಗುರಿಯತ್ತ ಬಾಂಬ್ ಹಾಕಲು ಕೇವಲ ಎರಡು ಸೆಕೆಂಡ್ಗಳಿವೆ ಎನ್ನುವಾಗಲೂ ಕೂಡ ಈ ಡ್ರೋನ್ ಅನ್ನ ವಾಪಸ್ ಕರೆಸಿಕೊಳ್ಳಬಹುದು ಅಥವಾ ಬೇರೆ ಗುರಿಗಳತ್ತ ಸಾಗುವಂತೆ ನಿರ್ದೇಶನ ನೀಡಬಹುದು. ಹೀಗೆ ಒಂದನ್ನೊಂದು ಮೀರಿಸುವ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ಭಾರತೀಯ ಸೇನೆ ಯಾವುದೇ ಬೆದರಿಕೆಗಳನ್ನು ಎದುರಿಸಲು ಸರ್ವಸನ್ನದ್ಧವಾಗಿದೆ.